ಏನ್ ಸ್ವಾಗು! ಏಯ್ ಕಾನ್ರೆ ಉನೆ
ಕುಷ್ಕ ತಿನ್ಕೋ ಮನೆ
ಸಸ್ತಾ ನಶ ನಕ್ಕೋ ಮಸಿಲ್ಲೇಕೆ.
ಮಸಿನ್ಲಕ್ಕೆ ಮಾರ್ತಾ ತುಮೆ.
ಓ ಮೈ ಗಾಡ್, ವಿಜಯ್ ಸರ್ಗೆ Ramanagar ಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸರ್, ಮೊದಲನೇದಾಗಿ ಅಷ್ಟು ಕ್ಯಾಮ್ರಾಗಳು, ಅಷ್ಟು ಕಣ್ಗಳು ನಿಮ್ಮನ್ನ ನೋಡೋದಕ್ಕೆ ಕಾಯ್ತಾ ಇದೆ. ಸೊ ನೀವುಂಟು, ಅಭಿಮಾನಿಗಳುಂಟು, ಆಮೇಲೆ ನಾವು ಮಾತಾಡ್ತೀವಿ.
ನಾನು ಮಾತಾಡಕ್ ರೆಡಿ ಇದ್ದೆ, ಅರ್ಜುನ್ ಜನ್ಯ ಬೈದ್ರು ನನ್ನ, ಸರ್ ನಾನು ಬರೋವರೆಗೂ ನೀವು ಮಾತಾಡಬೇಡಿ, ಅದು ಹೆಂಗ್ ಮಾತಾಡಬಿಡ್ತೀರ ಅನಿಶ್ರೀ ಜೊತೆ ಅಂತ. ಎಲ್ಲಿ ಅರ್ಜುನ್ ಜನ್ಯ?
ಜನ್ಯಾಜಿ ಅವ್ರ ಕೋಟ್ ಐರನ್ ಮಾಡ್ಕೋತಾವ್ರೆ ಸರ್.
ಜೈ Ramanagar. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಈ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಸದಾ ನಾನು ಚಿರಋಣಿ ಆಗಿರ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಪ್ರೀತಿಯ ಸುರೇಶ್ ಸರ್ ಅವರು ಎಲ್ಲಿರ್ತಾರೋ ನಾವು ಸದಾ ಅವ್ರ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ.